ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಏಳನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಸರ್ಕಾರಿ ಹಿರಿಯ ಉರ್ದು ಶಾಲೆ ಭಾಗ್ಯನಗರ, ಜಿಲ್ಲಾ ಪಂಚಾಯತ್ ಬೆಳಗಾವಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಏಳನೇ ವರ್ಗದ ಬೀಳ್ಕೊಡುಗೆ ಸಮಾರಂಭ ಸಸಿಗೆ ನೀರುಣಿಸುವ ಮುಖಾಂತರ ಅತಿಥಿಗಳು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಹಲವಾರು ಶಿಕ್ಷಕರು ಮಾತನಾಡಿದರು. ಶಾಲೆಯಲ್ಲಿ ಕೇವಲ ಮೂರು ಭಾಷೆ ವಿಷಯಗಳನ್ನು ಕಲಿಯಬಹುದು, ಆದರೆ ಉರ್ದು ಶಾಲೆಯಲ್ಲಿ ನಾಲ್ಕು ಭಾಷೆ ಕಲಿಯಲಿಕ್ಕೆ ಅವಕಾಶವಿದೆ. ಇದು ಉರ್ದು ಶಾಲೆಯ ವಿಶೇಷತೆ. ಮೊಬೈಲ್ ಮತ್ತು ಟಿವಿಯನ್ನ ಬಿಟ್ಟು ಬಿಡಿ, ನಿಮ್ಮ ಭವಿಷ್ಯದ ಕಡೆ ಗಮನ ಹರಿಸಿ, ನಿಮ್ಮ ಅಭ್ಯಾಸ ಮತ್ತು ಪರೀಕ್ಷೆಯೆಡೆಗೆ ಗಮನ ಹರಿಸಿ, ನಿಮ್ಮ ತಂದೆ ತಾಯಿ ಹಾಗೂ ಶಿಕ್ಷಕರ ಕೀರ್ತಿಯನ್ನ ತನ್ನಿ, ಉತ್ತಮ ವ್ಯಕ್ತಿಗಳಾಗಬೇಕು. ಈ ಸಂತೋಷ ಕೊನೆಯವರೆಗೂ ಇರಬೇಕಾದರೆ ಹೋದ ಬಾರಿ ವಿದ್ಯಾರ್ಥಿಗಳು ನೂರಕ್ಕೆ ನೂರು ಫಲಿತಾಂಶ ತಂದರೆ ಸನ್ಮಾನಕ್ಕೆ ಮಾತ್ರ ಅರ್ಹರು ಎಂದು ಶಿಕ್ಷಣಾಧಿಕಾರಿ ಎಸ್ ಎಚ್ ಪ್ರಭಾಕರ್ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಸರ್ಕಾರಿ ಉರ್ದು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷತೆಯನ್ನು ವಹಿಸಿದ್ದ ಅಬ್ದುಲ್ ರೌಫ್ ಹಾಜಿ ಮಾತನಾಡಿ, ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಇಂದು ವರ್ಷದ ಉದ್ದಗಲಕ್ಕೂ ಶಾಲೆಯಲ್ಲಿ ನಡೆಯುತ್ತಿರುವ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಪ್ರಶಸ್ತಿಗಳನ್ನು ಪಡೆದುಕೊಳ್ಳುತ್ತಿರುವುದು ಎಲ್ಲ ವಿದ್ಯಾರ್ಥಿಗಳ ಭವಿಷ್ಯ ಉನ್ನತ ಮಟ್ಟಕ್ಕೆ ಏರಲಿ, ಮುಂಬರುವ ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದುಕೊಂಡು ನಮ್ಮ ಶಾಲೆಯ ಶಿಕ್ಷಕರು ಹಾಗೂ ಪಾಲಕರಿಗೆ ಗೌರವ ತಂದುಕೊಡಬೇಕು ಎಂದು ನಮ್ಮ ಶಾಲೆಯ ಕೊಠಡಿ, ಆಟದ ಮೈದಾನ, ಮೂಲಸೌಕರ್ಯ ಒದಗಿಸಬೇಕೆಂದು ಅಧಿಕಾರಿಗಳಿಗೆ ಮನವಿ ಮಾಡಿದರು. ಇದ್ದಂತಹ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ನೂರಕ್ಕೆ ನೂರರಷ್ಟು ಅಂಕ ಪಡೆದು ಹೆಚ್ಚಿನ ವಿದ್ಯಾಭ್ಯಾಸವನ್ನು ಪಡೆದುಕೊಂಡು ಉನ್ನತ ಕೆಲಸ ಕಾರ್ಯಗಳಲ್ಲಿ ತೊಡಗಿದ್ದಾರೆ. ಅಂತಹ ವಿದ್ಯಾರ್ಥಿಗಳಿಗೆ ಮುಖ್ಯ ಅತಿಥಿಗಳಿಂದ ಸನ್ಮಾನ ಮಾಡಲಾಯಿತು. ಮಕ್ಕಳಿಂದ ಮನರಂಜನೆ ಕಾರ್ಯಕ್ರಮಗಳು ನಡೆಯಿತು. ಈ ಸಂದರ್ಭದಲ್ಲಿ ಎಸ್ಎಚ್ ಶಿಕ್ಷಣಾಧಿಕಾರಿಗಳಾದ ಎಆರ್ ಜೋಶಿ, ಶಿಕ್ಷಣ ಸಂಯೋಜಕರು K Y Patil B R P, A I Attar B R P, Urdu ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಅಬ್ದುಲ್ ರೌಫ್ ಹಾಜಿ, ಮುಖ್ಯೋಪಾಧ್ಯಾಯರಾದ ಅಬ್ದುಲ್ ರಜಾಕ್ ಯಾದವಾಡ್, ಪುರಸಭೆ ಸದಸ್ಯ ಇಮಾಮ್ ಕಲಾದ್ಗಿ, ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಅಧ್ಯಕ್ಷ ಎಂಕೆ ಯಾದವಾಡ್, ಮಹಮ್ಮದ್ ಮಕಾಂದಾರ್, ಬೋಧಕ, ಬೋಧಕೇತರ ಸಿಬ್ಬಂದಿಗಳು, ಪಾಲಕರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
ಒಳ್ಳೆಯ ಒಂದು ಶಿಕ್ಷಣವನ್ನು ಕೊಡುವುದರ ಜೊತೆಗೆ ಒಂದರಿಂದ ಏಳನೇ ತರಗತಿಯ ಇಂಗ್ಲಿಷ್ ಮಾಧ್ಯಮವನ್ನು ಕೂಡ ಪ್ರಾರಂಭ ಮಾಡಿದ್ದೇವೆ ಅನ್ನತಕ್ಕಂಥ ಮಾತನ್ನು ಕೂಡ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹೇಳಿದರು. ಹಾಗೆ ಅದೇ ರೀತಿಯಾಗಿ ಅಲ್ಲಿರ್ತಕ್ಕಂಥ ಶಿಕ್ಷಕರ ಬಳಗವನ್ನ ಹೆಚ್ಚಿಸಲಿಕ್ಕೆ ಕೂಡ ಅವರು ತಿಳಿಸಿದರು. ಅದೇ ರೀತಿಯಾಗಿ ನಮ್ಮ ಬೆಳಗಾವಿ ಸರ್ ಬಂದ ಮೇಲೆ ಅವರಿಗೆ ಇನ್ನೂ ಅತಿಥಿ ಶಿಕ್ಷಕರನ್ನ ನಾವು ಕೊಡ್ತೇವೆ ಅನ್ನತಕ್ಕಂಥ ಮಾತನ್ನು ಹೇಳುವುದರ ಜೊತೆಗೆ ಈ ಒಂದು ಉರ್ದು ಶಾಲೆಯಲ್ಲಿ ನಡೆಯತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ತಿಳಿಯಪಡಿಸುವುದೇನೆಂದರೆ, ಇಲ್ಲಿ ಯಾವತ್ತೂ ಆರರಿಂದ ಹದಿನಾಲ್ಕು ವಯೋಮಾನದ ಎಲ್ಲ ಮಕ್ಕಳಿಗೂ ಕಡ್ಡಾಯವಾಗಿರತಕ್ಕಂಥ ಶಿಕ್ಷಣವನ್ನು ಕೊಡಲೇಬೇಕೆನ್ನತಕ್ಕಂಥ ಒಂದು ಮಾನವ ಹಕ್ಕುಗಳ ಘೋಷಣೆ ಇದೆ. ಹಾಗೆ ಅದೇ ರೀತಿಯಾಗಿ ತಾವೆಲ್ಲ ಪಾಲಕರು ಒಂದನೇ ತರಗತಿಗೆ ದಾಖಲಾತಿ ಮಾಡುವಂತಹ ಸಂದರ್ಭದಲ್ಲಿ ನಿಮ್ಮ ನಿಮ್ಮ ಆಯ್ಕೆಗೆ ಅನ್ವಯಿಸಿದಂತೆ, ನಿಮ್ಮ ಮಕ್ಕಳ ಒಂದು ಬುದ್ಧಿಮಟ್ಟಕ್ಕೆ ಅನ್ವಯಿಸಿದಂತೆ ನೀವು ಪ್ರಾರಂಭಿಕ ಹಂತದೊಳಗ ಒಂದು ಸರ್ಕಾರಿ ಶಾಲೆಯನ್ನೇ ಆಯ್ಕೆ ಮಾಡಿಕೊಳ್ತಾ ಇದ್ದೀರಿ. ಹಾಗೆ ಆ ವಿದ್ಯಾರ್ಥಿಗಳನ್ನ ಎಲ್ಲರೂ ದಯವಿಟ್ಟು ನಮ್ಮ ಸರ್ಕಾರಿ ಶಾಲೆಗಳಿಗೇನೆ ದಾಖಲಾತಿಯನ್ನು ಮಾಡಬೇಕು ಅನ್ನತಕ್ಕಂಥದ್ದನ್ನ ಈ ಪಾಲಕರಲ್ಲಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಬೇರೆ ಅತಿಥಿ ಶಿಕ್ಷಕರ ಬಗ್ಗೆ ಆಗಲಿ ಏನೋ ಆಗಲಿ ನಾವು ಹೋರಾಟ ಮಾಡಿ ಅಲ್ಲಿಗೆ ತಗೊಂಡ್ ಬಂದ್ವು. ಇದು ಮೂರನೇ ಸಲ ಫಸ್ಟ್ ಟೈಮ್ ಇದು ಒಂದು ಆರು ತಿಂಗಳಾಗೈತಿ ನಾ ಅಧ್ಯಕ್ಷ ಆಗಿ. ಇಲ್ಲಿ ಆ, ನಮ್ಮ ಶಾಲೆಗೆ ನಮ್ಗೆ ಕೊಠಡಿ ಇಲ್ಲ, ಆಮೇಲೆ ಆ, ಸರಿಯಾಗಿ ಮೈದಾನ ಆಡಲಿಕ್ಕೆ ಹುಡುಗರಿಗೆ ಮೈದಾನ ಇಲ್ಲ. ಆಮೇಲೆ ಅತಿಥಿ ಶಿಕ್ಷಕರು ನಮ್ಗೆ ಮೂರು ಕೊಟ್ಟಿದ್ದಾರೆ, ಅದಕ್ಕೆ ಧನ್ಯವಾದಗಳು ಸರ್. ಆದ್ರೆ ನಮ್ಗೆ ನಮ್ ಕಡೆ ಆ, ಇಂಗ್ಲಿಷ್ ಮಾಧ್ಯಮ ಮೂ ಮೂರನೇ ಮಾಠ ಇದೆ, ಆಮೇಲೆ ಉರ್ದು ಏಳನೇ ಮಾಠ ಇದೆ. ಹತ್ತು ಕ್ಲಾಸ್ನಲ್ಲಿ ನಮ್ಗೆ ಆರು ಟೀಚರ್ಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಮ್ಗೆ ಇನ್ನೂ ಒಂದು ಎರಡು ಜಾಸ್ತಿ ಮಾಡಿದ್ರೆ ತಮ್ದು ಬಹಳ ಉಪಕಾರ ಆಗ್ತೈತಿ. ಯಾಕಂದ್ರೆ ಮಕ್ಕಳು ನಮ್ಮಲ್ಲಿ ಉತ್ಸಾಹ ಅದಾರ. ಆಮೇಲೆ ನಮ್ಮ ಎಸ್ ಡಿ ಎಂ ಸಿ ಏನಿದೆ, ನಾವು ಎಲ್ಲಾ ರೀತಿಯಲ್ಲಿ ನಿಮ್ಗೆ ಏನು ಸಹಕಾರ ಬೇಕು ನಾವು ಕೊಡ್ಲಿಕ್ಕೆ ತಯಾರಿದ್ದೀವಿ. ನೀವು ಎಲ್ಲೇ ಕರೆದ್ರು ನಾವು ಬರ್ತೀವಿ. ನಮ್ಮಿಂದ ಏನಾರ ನಿಮ್ಗೆ ಸಹಾಯ ಬೇಕಂದ್ರೆ ನಮ್ಗೆ ಯಾವತ್ತೂ ಫೋನ್ ಮಾಡಿದ್ರಿ ಅಥವಾ ನಮ್ಗೆ ಹೆಡ್ ಮಾಸ್ಟರ್ಗೆ ನೀವು ತಿಳಿಸಿದಂದ್ರೆ ನಾವು ಅಲ್ಲಿ ಬಂದ ನಿಮ್ ಮುಂದೆ ಕೈ ಮುಗಿದು ಕೇಳಬೇಕಂದ್ರೂ.